Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಎರಡನೆಯ ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೆಯ ಅಧ್ಯಾಯ 15ನೆಯ ವಚನದಲ್ಲಿ, ಜೀವಿಸುವವರು ಇನ್ನು ಮೇಲೆ ತಮಗಾಗಿ ಜೀವಿಸದೆ ತಮಗೋಸ್ಕರ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸಬೇಕೆಂತಲೂ ಆತನು ಎಲ್ಲರಿಗೋಸ್ಕರ ಸತ್ತನು. ಆಮೇನ್. ಹೌದು ಪ್ರಿಯ ದೇವ ಜನರೇ, ನೀವು ಈ ಲೋಕದಲ್ಲಿ ಜೀವಿಸುವುದಾದರೆ ನಿಮಗಾಗಿ ಜೀವಿಸದೆ ನಿಮಗೋಸ್ಕರ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸುವವರಾಗಿರ್ರಿ. ಏಕೆಂದರೆ ನಾವು ಪಾಪದ ಪಾಲಿಗೆ ಸತ್ತು ನೀತಿವಂತರಾಗಿ ಜೀವಿಸುವಂತೆ ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನೇ ಏರಿದನು. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಆಮೇನ್. ಪ್ರಿಯ ಸಹೋದರರೇ, ನೀವು ತಿಳಿದು ತಿಳಿಯದೆ ಪಾಪಗಳನ್ನು ಮಾಡಿರಬಹುದು. ಈಗಲಾದರೂ ಅವುಗಳನ್ನೆಲ್ಲ ಜ್ಞಾಪಕಕ್ಕೆ ತಂದುಕೊಂಡು ಪಶ್ಚಾತ್ತಾಪ ಪಡಿರಿ. ಆಗ ನಿಮ್ಮ ಮನಸ್ಸು ಸಮಾಧಾನ ಹೊಂದುವುದು, ನಿಮ್ಮ ಹೃದಯವು ನಲಿದಾಡುವುದು. ಪ್ರಿಯ ದೇವಜನರೇ, ಆತನು ನಮ್ಮ ಪಾಪಗಳನ್ನು ತಾನೇ ತನ್ನ ದೇಹದಲ್ಲಿ ಹೊತ್ತುಕೊಂಡು ಮರಣದ ಕಂಬವನ್ನೇ ಏರಿದ್ದಾನೆ. ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತು. ಈಗಲಾದರೂ ಆತನ ಕಡೆಗೆ ಮುಖ ಮಾಡಿ ಆತನಿಗಾಗಿ ಜೀವಿಸೋಣ. ಆತನು ನೀತಿವಂತರಿಗೋಸ್ಕರ ಬಂದವನಲ್ಲ, ಪಾಪಿಗಳನ್ನು ಹುಡುಕಿ ರಕ್ಷಿಸುವುದಕ್ಕೋಸ್ಕರ ಬಂದಾತನಿಗೆ ಕೃತಜ್ಞತಾ ಸ್ತುತಿಯನ್ನು ಮಾಡೋಣ. ಆತನ ಮುಂದೆ ನಿಮ್ಮ ಮನಸ್ಸುಗಳನ್ನು ಬಿಚ್ಚಿರಿ. ಆತನು ಒಳ್ಳೆಯವನು, ನಿಮ್ಮ ಪ್ರತಿಯೊಂದು ಕೊರತೆಗಳನ್ನು ನೀಗಿಸುವವನು ಆತನೇ. ನಿಮ್ಮ ಬಡತನವನ್ನು ನೋಡಿ ಆತನು ಐಶ್ವರ್ಯವಂತನಾಗಿದ್ದರೂ ನಿಮಗೋಸ್ಕರ ಬಡವನಾದನು. ನಿಮ್ಮ ಪಾಪಗಳಿಗಾಗಿ ತನ್ನ ರಕ್ತವನ್ನು ಚೆಲ್ಲಿ ನಿಮಗಾಗಿ ಪ್ರಾಣವನ್ನು ಕೊಟ್ಟಾತನು. ಆತನಿಗೋಸ್ಕರ ನೀವು ಸದಾ ಕಾಲವು ಜೀವಿಸುವವರಾಗಿರ್ರಿ.
ಘನತೆಗೆ ಯೋಗ್ಯನೇ ಸರ್ವಲೋಕಕ್ಕೆ ದೇವರೇ, ಘನತೆಗೆ ಯೋಗ್ಯನೇ ಸರ್ವಲೋಕಕ್ಕೆ ದೇವರೇ. ಕರುಣೆಯಿಂದ ನಿರ್ಮಿಸಿದ ತನ್ನ ಮಕ್ಕಳನು, ಕರುಣೆಯಿಂದ ನಿರ್ಮಿಸಿದ ತನ್ನ ಮಕ್ಕಳನು.